ನೋಡಿ ಫ್ರೆಂಡ್ಸ್, ಇವರು ಹೊಲದಲ್ಲಿ ಕಾಯಿಯನ್ನು ಹರಿಯಬೇಕಾದರೆ ಉಪಯೋಗಿಸುವ ವಿಧಾನ ಹೀಗೆ ಒಂದು ಪೈಪಿಗೆ ದಾರವನ್ನು ಕಟ್ಟಬೇಕು. ನಿಮ್ಮಲ್ಲಿ ಪೈಪ್ ಇರಲಿಲ್ಲ ಅಂದ್ರೆ ಒಂದು ಕಟ್ಟಿಗೆಯನ್ನು ತಗೊಂಡು ಅದಕ್ಕೆ ಎರಡಕ್ಕೂ ಅಪೋಸಿಟ್ ಮಳೆಯನ್ನು ಬಡಿದು ತಂತಿಯನ್ನು ಬಿಗಿಯಬೇಕು.
ಈ ರೀತಿ ತಂತಿ ಈ ರೀತಿ.
ನೋಡಿ, ಹೀಗೆ ಕಟ್ತಾ ಇದ್ದಾರೆ. ಹಾಗೆ ತಂತಿಯನ್ನು ಈ ತರ ಮಡಿಸಬೇಕು, ಯಾಕಂದರೆ ಇದು ತಂತಿಯು ದಾರವು ಹೊರಗೆ ಬರುತ್ತದೆ ಜರಿದು.
ಯಾಕೆಂದ್ರೆ ಹಾಂ,
ಆ ಕಾರಣಕ್ಕಾಗಿ ತಂತಿಯನ್ನು ಮಡಿಸುತ್ತಿದ್ದಾರೆ. ನೀವು ಹೀಗೆ ಮಡಿಸಬೇಕು.
ಯಾವುದೇ ಥರ ಕಾಯಿಯನ್ನು
ಯಾವುದೇ ತರ ಕಾಯಿಗಳನ್ನು ಹರಿಯಬೇಕಾದ್ರೆ ಈ ವಿಧಾನವನ್ನು ಉಪಯೋಗಿಸಬೇಕು ಫ್ರೆಂಡ್ಸ್.
ಇದು ನೋಡಿ, ಕಾಯಿ ಒಳಗೆ ತಂತಿ ಹಾಕೋದು.
ನೋಡಿ, ಈಗ ಕಾಯಿಯನ್ನು ಹರಿಯುವ ವಿಧಾನ ತೋರಿಸಿಕೊಡ್ತಾರೆ. ನೋಡಿ, ಈ ತರ ಕಾಯಿಗೆ ತಂತಿಯನ್ನು ಒಳಗೆ ಹಾಕಬೇಕು. ನೋಡಿ, ಅವ್ರು ಹಾಕ್ತಾ ಇದ್ದಾರೆ.
ಜೋರಾಗಿ ಜಗ.
ಜೋರಾಗಿ ಜಗ್ಗಬೇಕು. ನೋಡಿ, ಜಗ್ತಾರೆ ನೋಡಿ, ಕಾಯಿ ಕೆಳಗೆ ಬೀಳುತ್ತವೆ.
ಕಾಯಿ ಕೆಳಗೆ.
ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.